ನಮಸ್ಕಾರಗಳು ಸ್ನೇಹಿತರೆ, Deepa Hullur Educationಗೆ ಸ್ವಾಗತ. ವೀಕ್ಷಕರೇ, ಈ ದಿನ ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಪ್ರಶ್ನೋತ್ತರಗಳನ್ನು ಕುರಿತು ತಿಳಿಯೋಣ. ಬನ್ನಿ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಒಂದು, ಮಾನವೀಯ ಮನೋವಿಜ್ಞಾನಿಗಳ ಅಂತಿಮ ಗುರಿ ಯಾವುದು? ಆಪ್ಷನ್ ಎ, ಮಾನವನ ವರ್ತನೆಯನ್ನು ವೀಕ್ಷಿಸುವುದು. ಆಪ್ಷನ್ ಬಿ, ಮಾನವನ ವರ್ತನೆಯನ್ನು ತಿದ್ದುವುದು. ಸಿ, ಮಾನವನ ವರ್ತನೆಯನ್ನು ನಿಯಂತ್ರಿಸುವುದು. ಆಪ್ಷನ್ ಡಿ, ಮಾನವನ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದು. ಸರಿಯಾದ ಉತ್ತರ ಆಪ್ಷನ್ ಡಿ, ಮಾನವನ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದು. ಪ್ರಶ್ನೆ ಎರಡು, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಏನು? ಆಪ್ಷನ್ಗಳು: ಆಪ್ಷನ್ ಎ, ಶಾಲೆಯು ಸಾಧಿಸಬೇಕಾದ ಗುರಿಗಳನ್ನು ಸ್ಪಷ್ಟಪಡಿಸುವುದು. ಬಿ, ಈಡೇರಿಸಬೇಕಾದ ವಿವಿಧ ಶೈಕ್ಷಣಿಕ ಉದ್ದೇಶಗಳನ್ನು ನಿಗದಿಪಡಿಸುವುದು. ಸಿ, ಶೈಕ್ಷಣಿಕ ಉದ್ದೇಶಗಳನ್ನು ಸರಿಯಾಗಿ ವರ್ಗೀಕರಿಸುವುದು. ಆಪ್ಷನ್ ಡಿ, ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸುವುದು. ಸರಿಯಾದ ಉತ್ತರ ಆಪ್ಷನ್ ಡಿ, ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸುವುದು ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶವಾಗಿದೆ. ಪ್ರಶ್ನೆ ಮೂರು, ಮಕ್ಕಳ ಸಮೂಹದ ಒಂದು ಅಭಿರುಚಿಗಳ ವಿನ್ಯಾಸವನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ ಯಾವುದು? ಆಪ್ಷನ್ಗಳು: ಆಪ್ಷನ್ ಎ, ಪ್ರಯೋಗ ವಿಧಾನ. ಬಿ, ಸರ್ವೇಕ್ಷಣ ವಿಧಾನ. ಸಿ, ಅಧ್ಯಯನ ವಿಧಾನ. ಆಪ್ಷನ್ ಡಿ, ಅವಲೋಕನ ವಿಧಾನ. ಸರಿಯಾದ ಉತ್ತರ ಆಪ್ಷನ್ ಬಿ, ಸರ್ವೇಕ್ಷಣ ವಿಧಾನವಾಗಿದೆ. ಪ್ರಶ್ನೆ ನಾಲ್ಕು, ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪ್ರಮುಖ ಬದಲಾವಣೆ ಯಾವುದು? ಆಪ್ಷನ್ಗಳು: ಆಪ್ಷನ್ ಎ, ಬುದ್ಧಿಶಕ್ತಿಯ ಪರಿಮಾಣ. ಆಪ್ಷನ್ ಬಿ, ಶಿಶು ಕೇಂದ್ರಿತ ಶಿಕ್ಷಣ. ಆಪ್ಷನ್ ಸಿ, ಶಿಕ್ಷಕ ಕೇಂದ್ರಿತ ಶಿಕ್ಷಣ. ಡಿ, ಸಹಪಠ್ಯ ಚಟುವಟಿಕೆಗಳ ಅವಕಾಶ. ಸರಿಯಾದ ಉತ್ತರ ಆಪ್ಷನ್ ಬಿ, ಶಿಶು ಕೇಂದ್ರಿತ ಶಿಕ್ಷಣವಾಗಿದೆ. ಪ್ರಶ್ನೆ ಐದು, ಪದ ಉತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೆ ಏನು? ಆಪ್ಷನ್ಗಳು: ಎ, ಸಮೂಹ ಅಧ್ಯಯನಗಳು. ಆಪ್ಷನ್ ಬಿ, ಪ್ರೇಕ್ಷೇಪಣ ತಂತ್ರಗಳು. ಸಿ, ಆತ್ಮದ ಅಧ್ಯಯನ. ಆಪ್ಷನ್ ಡಿ, ಮನಸ್ಸಿನ ಅಧ್ಯಯನ. ಸರಿಯಾದ ಉತ್ತರ ಆಪ್ಷನ್ ಸಿ, ಆತ್ಮದ ಅಧ್ಯಯನವಾಗಿದೆ. ಪ್ರಶ್ನೆ ಆರು, ಶೈಕ್ಷಣಿಕ ಮನೋವಿಜ್ಞಾನ ಮೂಲವಾಗಿ ಚರ್ಚಿಸುವ ಅಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ, ಬೋಧನಾ ಕಲಿಕಾ ಪ್ರಕ್ರಿಯೆ. ಪ್ರಶ್ನೆ ಏಳು, ಶೈಕ್ಷಣಿಕ ಮನೋವಿಜ್ಞಾನವು ಮೂಲತಃ ಯಾವುದರ ಅಧ್ಯಯನವಾಗಿದೆ? ಆಪ್ಷನ್ಗಳು: ಆಪ್ಷನ್ ಎ, ಶಿಕ್ಷಣ ಸಂಸ್ಥೆಯ ಅಧ್ಯಯನ. ಆಪ್ಷನ್ ಬಿ, ತರಗತಿಯ ವಿದ್ಯಾರ್ಥಿಗಳ ಮನೋವಿಜ್ಞಾನ. ಆಪ್ಷನ್ ಸಿ, ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮನೋವಿಜ್ಞಾನ. ಡಿ, ಶಿಕ್ಷಕನ ಮನೋವಿಜ್ಞಾನ. ಸರಿಯಾದ ಉತ್ತರ ಆಪ್ಷನ್ ಸಿ, ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮನೋವಿಜ್ಞಾನವಾಗಿದೆ. ಪ್ರಶ್ನೆ ಎಂಟು, ಕೆಳಗಿನ ಯಾವ ಪಂಥದ ನಂಬಿಕೆಯು ಮನೋವಿಜ್ಞಾನದಲ್ಲಿ ಅವಲೋಕನ ವಿಧಾನಕ್ಕೆ ಇಂಬು ನೀಡಿತು? ಸರಿಯಾದ ಉತ್ತರ ಆಪ್ಷನ್ ಎ, ವರ್ತನಾವಾದ. ಇದು ಮನೋವಿಜ್ಞಾನದಲ್ಲಿ ಅವಲೋಕನ ವಿಧಾನಕ್ಕೆ ಇಂಬು ನೀಡಿತು.
ಪ್ರಶ್ನೆ ಒಂಬತ್ತು, ಮನೋವಿಜ್ಞಾನ ಅತ್ಯುತ್ತಮ ಅಧ್ಯಯನ ವಿಧಾನವೆಂದು ಅಂತರಾವಲೋಕನ ವಿಧಾನವನ್ನು ಶಿಫಾರಸು ಮಾಡಿದವರು ಯಾರು? ಆಪ್ಷನ್ಗಳು: ಆಪ್ಷನ್ ಎ ರಚನಾವಾದಿಗಳು, ಬಿ ಕಾರ್ಯವಾದಿಗಳು, ಸಿ ವರ್ತನಾವಾದಿಗಳು, ಆಪ್ಷನ್ ಡಿ ಮಾನವೀಯವಾದಿಗಳು. ಸರಿಯಾದ ಉತ್ತರ ಆಪ್ಷನ್ ಎ ರಚನಾವಾದಿಗಳು. ಪ್ರಶ್ನೆ ಹತ್ತು, ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನವುಗಳ ಅಧ್ಯಯನವಾಗಿದೆ. ಆಪ್ಷನ್ಗಳು: ಎ ಮನಸ್ಸು, ಬಿ ಆತ್ಮ, ಆಪ್ಷನ್ ಸಿ ವರ್ತನೆ, ಡಿ ಪ್ರಜ್ಞಾವಸ್ಥೆ. ಸರಿಯಾದ ಉತ್ತರ ಆಪ್ಷನ್ ಸಿ ವರ್ತನೆಯಾಗಿದೆ. ವ್ಯಾಟ್ಸನ್ ರವರ ಪ್ರಕಾರ ಮನೋವಿಜ್ಞಾನವು ವರ್ತನೆಯ ಅಧ್ಯಯನವನ್ನು ಮಾಡುತ್ತದೆ. ವೀಕ್ಷಕರೇ, ತಾವು ಕೂಡ ಈ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.